ನಮ್ಮೆಲ್ಲರ ಉಪಸ್ಥಿತಿ ಅವರಿಗೆ ಸದಾ ಪ್ರೋ ನಾವು ಅವ್ರು ಕೊಡಬೇಕಾಗಿರೋದು ಪ್ರೋತ್ಸಾಹ. ಆ ಪ್ರೋತ್ಸಾಹ ಕೊಟ್ಟಾಗ
ಶರಣರ ವಚನಗಳಲ್ಲಿ ಮುಖ್ಯವಾಗಿ ಕಂಡುಬರುವುದು ಆತ್ಮಶೋಧನೆ. ಹಾಗಾಗಿಯೇ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಬಸವಣ್ಣನವರನ್ನ ಕುರಿತು ಹೇಳುವ ಮಾತಿದು: ಇರಬಹುದು ನಿನಗಿಂತ ದೊಡ್ಡವರು, ಅನುಭವದಲ್ಲಿ ಮೇಲೇರಿ ಬಯಲಾದವರು, ಇರಬಹುದು ನಿನಗಿಂತಲೂ.
ಆ ಒಂದು ನಿರ್ವಹಣೆ ಮಾಡಬೇಕು ಅಂತಂದ್ರೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷತೆಯನ್ನು, ಸಮಯವನ್ನು ಬದಿಗೆ ವಿಶೇಷವಾಗಿ ಪರಿಚಯ ಆದಂತವ್ರು ಯಾರಪ್ಪ ಅಂತಂದ್ರೆ ನಮ್ಮ ಮಧು ಚೈತ್ರ ಅವರು. ಆಕಾಶವಾಣಿಯಲ್ಲಿ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥವ್ರು. ಕಳೆದ ವಾರ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಅವರು ನಿರ್ವಹಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವರ ಕಾರ್ಯಕ್ರಮದ ಇನ್ವಿಟೇಷನ್ ನ ತಗೊಂಡು ಇಡೀ ಕುಟುಂಬ ನಮ್ಮ ಕಾರ್ಯಕ್ರಮಕ್ಕೆ ಬರೋದ್ರ ಜೊತೆಗೆ ಒಂದು ವಿಶೇಷವಾಗಿ ಒಂದು ಅರಿಕೆ ಮಾಡ್ಕೊಳ್ತಾರೆ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ದಾಸೋಹ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ. ಅಂತಹ ಮಹನೀಯರು ನಮ್ಮ ಶಶಿಧರ್ ಪರಗೊಂಡ ಅವರು, ಅವ್ರ ತಾಯಿಯವರು, ಅವರಿಗೆ ಒಂದು ಭಕ್ತಿಯ ಶರಣು ಶರಣಾರ್ಥಿಗಳು ಈ ಸಂದರ್ಭದಲ್ಲಿ ಸಮರ್ಪಣೆ. ಇನ್ನು ಅದ್ಭುತವಾಗಿ, ಯಾಕಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡಬೇಕು ಅಂದ್ರೆ ನಾನು ನಾಲ್ಕೂವರೆಗೆ ಸಮಯ ಹಾಕಿರ್ತೀನಿ. ಯಾಕಂದ್ರೆ ನಮ್ಮ ಶರಣರು ಐದೂವರೆ ಆದ್ರೂ ನಮ್ಮ ಸಭಾಂಗಣಕ್ಕೆ ಬರ್ತಕ್ಕಂಥದ್ದು ಬಹಳ ವಿರಳವಾಗ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ನಿರಂತರವಾಗಿ ಒಂದು ನಲವತ್ತೈದರಿಂದ ಐವತ್ತು ನಿಮಿಷ ಮಾತೆಯರು ಅದ್ಭುತವಾದಂತಹ ವಚನ ಗಾಯನವನ್ನು ನಿರಂತರವಾಗಿ ನಮ್ಮ ವೇದಿಕೆಯಲ್ಲಿ ಆ, ಒಂದು ಪ್ರಸ್ತುತಪಡಿಸ್ತಕ್ಕಂಥ ಒಂದು ಪಾರ್ವತಿ ಮತ್ತು ತಂಡದವರು ವೈಷ್ಣವಿ ಸಮಾಜದ ಏನು ಶರಣರು ಬಂದಿದ್ದಾರೆ, ಅವರಿಗೆ ಒಂದು ಜೋರಾದ ಚಪ್ಪಾಳೆ ವೇದಿಕೆ ಇವತ್ತಿನ ಕಾರ್ಯಕ್ರಮ ಯಶಸ್ಸಿಗೆ ಅವರು ಕೂಡ ಪಾತ್ರರಾಗಿದ್ದಾರೆ ಅನ್ನುವಂತಹ ಮಾತನ್ನು ಈ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದ್ದೀವಿ.
ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾನು ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಏ ಮಾಡೆನು ಕೂಡಲ ಸಂಗಮ ದೇವ. ಬಸವೇಶ್ವರರ ತತ್ವಗಳ ಪ್ರಚಾರವನ್ನೇ ಮುಖ್ಯ ಧ್ಯೇಯವಾಗಿಸಿಕೊಂಡ ರಾಷ್ಟ್ರೀಯ ಬಸವ ತತ್ವ ಪರಿಷತ್ತಿನ ತೊಂಬತ್ತೈದನೇ ತಿಂಗಳ ಈ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಇದೀಗ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ತಮ್ಮ ಉದ್ಘಾಟನೆಯನ್ನ ನೆರವೇರಿಸಬೇಕಾಗಿ ವಿನಂತಿ. ಗಿಡ ಬನ್ನಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇದೀಗ ಬಸವೋತ್ಸವ ಕಾರ್ಯಕ್ರಮದಲ್ಲಿ ಶ್ರಮಿಸಿದ ಕಾರ್ಯಕರ್ತರಿಗೆ ಗೌರವ, ಇದೀಗ ಅವರಿಗೆ ಗೌರವ ಸಮರ್ಪಣೆ. ಮನುಷ್ಯನ ಬದುಕಿನ ವಿಕಾಸಕ್ಕೆ ಇಂತಹ ವೇದಿಕೆಗಳು ಅತ್ಯಗತ್ಯ ಅಂತ ಅವರ ವಿಷಯದಲ್ಲಿ ಅವರ ವಿಷಯದಲ್ಲಿ ಹೇಳ್ತಾ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಹೇಳಿದ್ದೀನಿ, ಇನ್ನು ತೊಂಬತ್ತು ಪರ್ಸೆಂಟ್ಗೆ ಒಂಬತ್ತು ವೇದಿಕೆಗಳು ಬಾಕಿ ಇದೆ ಅಂತ ಹೇಳಿದ್ದಾರೆ.
ಆಶೀರ್ವಾದ.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದೆ ರಾಷ್ಟ್ರೀಯ ಬಸವ ತತ್ವ
ಅವರ ಈ ಒಂದು ಸಭಾಂಗಣದಲ್ಲಿ ತೊಂಬತ್ತೊಂಬತ್ತನೇ ತಿಂಗಳ, ಇನ್ನು ಒಂದು ತಿಂಗಳಾದ್ರೆ ಹನ್ನೆರಡು ಎಂಟು ತೊಂಬತ್ತಾರು, ಎಂಟು ವರ್ಷ ಪೂರೈಸ್ತಾ ಇದೆ. ಈ ಒಂದು ತೊಂಬತ್ತ ಐದನೇ ತಿಂಗಳ ಶರಣ ಸಂಗಮದ ಸಂದರ್ಭದಲ್ಲಿ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಅನುಗ್ರಹಿಸಿರುವಂತಹ ವಿಜಯನಗರದ ಜಯಮಾರುತಿ ವ್ಯಾಯಾಮ ನಗೆಕೂಟದ ಶ್ರೀ ಶ್ರೀನಿವಾಸಾಚಾರ್ಯ ಆಧ್ಯಾತ್ಮ ಗುರುಗಳೇ, ಮತ್ತೆ ಇನ್ನೋರ್ವ ಮುಖ್ಯ ಅತಿಥಿಗಳು ನನ್ನ ಆತ್ಮೀಯ ಮಿತ್ರರು ಮತ್ತು ಜಗಜ್ಯೋತಿ ಬಸವೇಶ್ವರ ಪಿ ಯು ಕಾಲೇಜಿನ ಪ್ರಾಂಶುಪಾಲರಾದಂಥ ಪ್ರೊಫೆಸರ್ ಶ್ರೀ ಸಂಗಮೇಶ್ ಗೌಡಪ್ಪನವರೇ, ಮತ್ತು ನಮ್ಮ ಅರುಣ್ ಕುಮಾರ್ ಹೇಗೆ ಅಂದ್ರೆ ಡಿ ಟಿ ಅರುಣ್ ಕುಮಾರ್ ಅವರು. ಡಿ ಅಂದ್ರೆ ಡೈನಮಿಕ್, ಟಿ ಅಂದ್ರೆ ಟ್ಯಾಲೆಂಟ್, ಅರುಣ್ ಎ ಅಂದ್ರೆ ಆಕ್ಟಿವ್. ಅವ್ರು ನನಗೆ ಸ್ವಲ್ಪ ಸಮಯ ಕೊಟ್ಬಿಟ್ಟಿದ್ದಾರೆ, ಅದು ಸ್ವಲ್ಪ ನನಗೆ ಕಷ್ಟ ಇರಲಿ, ಅದು ಬರ್ತದೆ. ಅರುಣ್ ಕುಮಾರ್ ಅವರೇ, ಮತ್ತು ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಬಂಧು ಕೂಡ, ಹಾಗಾಗಿ ಶ್ರೀಮತಿ ಮಧು ಚೈತ್ರ ಆಕಾಶವಾಣಿ ನಿರೂಪಕರು. ಅವ್ರದ್ದೊಂದು ರೀತಿ ಕಂಚಿನ ಕಂಠ, ಮಿಂಚಿನ ಓಟ, ಅವ್ರ ಮಾತಿನ ಬಗ್ಗೆನೇ ಇರ್ತದೆ ನಿಮ್ಮದು ನೋಟ. ಅವ್ರ ಮಾತನ್ನ ಕೇಳಿದ್ರೆ ನೀವು ಯಾರಿಗೂ ಕೊಡೋದಿಲ್ಲ ಜೀವನದಲ್ಲಿ ಕಾಟ. ಒಟ್ಟಲ್ಲಿ ಅವ್ರ ಒಂದೊಂದು ಮಾತು ನಮ್ಮ ಜೀವನಕ್ಕೆ ಒಂದು ಪಾಠ. ಹಾಗಾಗಿ ಮಧು ಚೈತ್ರರವರೇ, ಮತ್ತು ಸುಮಾರು ಜನ ಇಲ್ಲಿ ಆಗಮಿಸಿದ್ದೀರಿ. ನನ್ನ ಆತ್ಮೀಯ ಮಿತ್ರರಾದಂಥ ಜಗಜ್ಯೋತಿ ಬಸವೇಶ್ವರ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದಂಥ ಶಂಕರ್ ಅವರಿದ್ದಾರೆ. ನಮ್ಮ ಆತ್ಮೀಯ ಬಂಧು ಅವರು ನಿವೃತ್ತ ಪ್ರಾಂಶುಪಾಲರಾದಂಥ ಎನ್ ವಿಶ್ವೇಶ್ವರ್ ಅವರಿದ್ದಾರೆ. ಮತ್ತು ಸುಮಾರು ಜನ ಇಲ್ಲಿ ಪರಿಚಿತರು. ಒಂದು ತೊಂಬತ್ತಾರು ಐದು ತಿಂಗಳಲ್ಲಿ ಒಂದು ಹತ್ತು ಹನ್ನೆರಡು ತಿಂಗಳು ಬಂದಿರಬಹುದು ನಾನಿಲ್ಲಿ. ಅರುಣ್ ಕುಮಾರ್ ಈಗಾಗಲೇ ಸವಿಸ್ತಾರವಾದಂತಹ ಪ್ರಾಸ್ತಾವಿಕ ನುಡಿಯ ಪರಿಚಯವನ್ನ ತಮಗೆಲ್ಲ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಅವರೇ ಹೇಳಿದಾಗೆ ವೇದಿಕೆ ಮೇಲೆ ಒಂದು ವಿಚಾರವನ್ನು ತಗೊಂಡು ಎರಡು ವರ್ಷ ಸುಮಾರು ಇರಬಹುದು, ಒಂದು ಉಪನ್ಯಾಸವನ್ನ ನೀಡಿದ್ದೇನೆ. ಇವತ್ತು ಮತ್ತೆ ಅದರ ಸೌಭಾಗ್ಯ ನನಗೆ ಬಂದಿದೆ. ಹೇಗೆ ಬಂತು ಅಂತ ಹೇಳ್ತೇನೆ. ಹಾಗೆ ಉಪಸ್ಥಿತರಿರುವಂತ ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಆತ್ಮೀಯ ಗೌರವ ಪೂರ್ಣಕ ಪೂರ್ವಕ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಂಧುಗಳೇ, ಮೊದಲನೇದಾಗಿ ರಾಷ್ಟ್ರೀಯ ಬಸವತತ್ವ ಪರಿಷತ್ತು ಅರುಣ್ ಕುಮಾರ್ ಮತ್ತು ಅವರ ಬಳಗದವರು ಪ್ರತಿ ವರ್ಷ ಮಾಡ್ತಾ ಪ್ರತಿ ತಿಂಗಳು ಇದನ್ನ ಅನೂಚಾನವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ, ಅಭಿವಂದನೆ.
ಕೊಂಡು ಬಂದಿರುವ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಅರುಣ್ ಕುಮಾರ್ ಸರ್ ಅವರ ಹಿಂದೆ ನಿಂತು ವೇದಿಕೆಯ ಹಿಂದೆ ಪ್ರತಿ ಕಾರ್ಯಕ್ರಮದಲ್ಲೂ ಪ್ರತಿ ಸಲನೂ ಸಾಕಷ್ಟು ಇದು ಪ್ರತಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ ಪತ್ರೇಶ್, ವೀರೇಶ್ ಮತ್ತು ಸಿದ್ದಪ್ಪ ಅವರು. ಅವರಿಗೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ. ಎಲ್ಲರಿಗೂ ಗೌರವ ಸಮರ್ಪಣೆಗೆ ಇನ್ನು ಕೆಲವೇ. ವೀರೇಶ್, ಪತ್ರೇಶ್ ಮತ್ತು ಸಿದ್ದಪ್ಪ ಅವರು ಎಲ್ಲ ಕಾರ್ಯಕ್ರಮಗಳನ್ನು, ಬಸವ ತತ್ವ ಪರಿಷತ್ ಆಯೋಜಿಸ್ತಾ ಇರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಕಾಣುವುದೇ ಆಧ್ಯಾತ್ಮ, ವಚನಗಳು ಆಧ್ಯಾತ್ಮ ಸಾಧನೆಗೆ ದಾರಿ ದೀಪವೇ ಹೊರತು ಸ್ವತಃ ಸಾಧನೆಗಳಲ್ಲ ಅನ್ನೋ ಸಾಕಷ್ಟು ವಿಷಯಗಳು ಇವತ್ತು ಈ ವೇದಿಕೆಯ ಮೂಲಕ ಹೊರಬಂದಿವೆ. ಪ್ರಸ್ತುತ.